ಎಲ್ಲರಿಗೂ ನಮಸ್ಕಾರ ರೀ. ನಾನು ಕೊಟಬಾಗಿಂದ ಸಿದ್ದಾರೂಢ ಅಂತ ಮಾತಾಡೋದ್ರಿಪ್ಪ. ಇವತ್ತು ಬುಧವಾರ ರೀ. ಇವತ್ತು ಇವತ್ತು ತಾರೀಕು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರೀ. ನಮ್ಮ ಮಹಾಗುರುಗಳಾದಂಥವ್ರು ಒಂದು ನಾಲ್ಕಾರು ಪ್ರಶ್ನೆಗಳನ್ನು ತೆಗೆದುಕೊಟ್ಟಾರ. ನಾಲ್ಕಾರು ಪ್ರಶ್ನೆಗಳು ಯಾವ್ಯಾವ್ರಿಪ್ಪ ಅಂದ್ರೆ, ಪಾರ್ವತಿಯ ಮಗನಾದಂಥ ರೀ ಗಣಪತಿಯ ರೀ ವಿಘ್ನೇಶ್ವರನ ಮದುವೆಯನ್ನು ಯಾವ ಸಂವತ್ಸರದಲ್ಲಿ, ಯಾವ ಶುದ್ಧ ಪಂಚಮಿಯ ಯಾವ ವಾರ ಪ್ರಾಂತ ಕಾಲದಲ್ಲಿ ಎಷ್ಟು ಗಂಟೆಗೆ ಸಲ್ಲುವ ಶುಭ ಯಾವ ಲಗ್ನದಲ್ಲಿ ರೀ, ಅಭಿಜಿತ ಅಂತ ಹೇಳ್ತಾರ, ಅಭಿಜಿತ ಅಂತಲ್ರಿ, ಸಲ್ಲುವ ಶುಭ ಯಾವ ಲಗ್ನದಲ್ಲಿ ಯಾವ ಮುಹೂರ್ತದಲ್ಲಿ ರೀ ರಾಜೇಶ್ವರಿ ಮತ್ತು ಗಣೇಶನ ಮದುವೆ ವಿವಾಹನ ನಿರ್ಣಯಿಸಿದರು. ಮತ್ತು ಇನ್ನೊಂದು ಏನ್ರಿಪ್ಪ ಅಂದ್ರೆ, ಇದು ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನ್ರಿಪ್ಪ ಅಂದ್ರೆ, ಪರಮಾತ್ಮ ಗಂಗಾದೇವಿಯನ್ನು ಮದುವೆ ಆಗುವಂಥ ಸಂದರ್ಭದೊಳಗೆ ರೀ ಪಾರ್ವತಿಗೆ ಗೊತ್ತಿಲ್ದಂಗೆ ವಿಷ್ಣು ಪರಮಾತ್ಮನ ಕರೆದ, ನೀನು ವೈಕುಂಠಕ್ಕೆ ಹೋಗಿ ನಿನ್ನ ಪರಿವಾರದವ್ರನ್ನ ಕರ್ಕೊಂಡು ಬಾರಪ್ಪ ಅಂತ ಹೇಳಿದ. ಕರ್ಕೊಂಡು ಬರಕ್ಕೆ ಹೋಗುವಂಥ ಸಂದರ್ಭದೊಳಗೆ ಯಾವ ಜಾಗದೊಳಗೆ ಮದುವೆ ಮಂಟಪವನ್ನು ಅವಾಗ ನಿರ್ಮಿಸಂತ ಹೇಳಿದ ವಿಷ್ಣು ಪರಮಾತ್ಮಗ. ವಿಷ್ಣು ಪರಮಾತ್ಮಗ ಯಾವ ಜಾಗದೊಳಗೆ ಮದುವೆ ಮಂಟಪವನ್ನು ನಿರ್ಮಿಸಂತ ಹೇಳಿದ. ಮತ್ತು ಶಿವಗಂಗೆಯರ ಮದುವೆಗೆ ನಿಬ್ಬಣವನ್ನು ಹೇಳಲಿಕ್ಕೆ ಬ್ರಹ್ಮಾಂಡಗಳನ್ನೆಲ್ಲ ಹೊಕ್ಕು ಕೋಟ್ಯಾನು ಕೋಟಿ ದೇವತೆಗಳಿಗೆಲ್ಲ ಲೋಕಗಳಿಗೆಲ್ಲ ಪರಮಾತ್ಮ ಮತ್ತು ಗಂಗಾದೇವಿ ನಿಬ್ಬಣವನ್ನು ಹೇಳಿ ಬಂದಂಥವನ ಹೆಸರೇನು? ಇದ್ರಾಗ ಇನ್ನೊಂದು ಏನ್ರಿಪ್ಪ ಅಂದ್ರೆ, ಶಿವ ಮತ್ತು ಗಂಗೆಯರ ಮದುವೆ ಲಗ್ನ ಪತ್ರವನ್ನು ಹಿಮವಂತನಿಗೆ ವಿಷ್ಣು ಪರಮಾತ್ಮ ಯಾರ ಕೈಯಾಗ ಕೊಟ್ಟು ಕಳಿಸಿದ? ಹಿಮವಂತನ ಮನೆಗೆ ಲಗ್ನ ಪತ್ರ ಕೊಡಾಕ ವಿಷ್ಣು ಪರಮಾತ್ಮ ಯಾರನ್ನು ಕಳಿಸಿದ ಅನ್ನುವಂಥದ್ದು ಇದೊಂದು ಪ್ರಶ್ನೆ ಗುರುಗಳೇ. ಇದ್ರಾಗ ಏನು ಏನ್ರಿಪ್ಪ ಅಂದ್ರೆ, ಈ ಶಿವಗಂಗೆಯರ ಮದುವೆ ಆದ ನಂತರ ರೀ ನಾಲ್ಕನೇ ದಿನ ಯಾವ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು ಮತ್ತು ಓಕಳಿ ಆಟವನ್ನು ಮದುವೆಯಾಗಿಂದ ಎಷ್ಟನೇ ದಿನಕ್ಕೆ ಆಟ ಆಡಿದ್ರು? ಶಿವಗಂಗೆಯರ ಮದುವೆಯಾಗಿಂದ ನಾಲ್ಕನೇ ದಿನಕ್ಕೆ ನಾಲ್ಕನೇ ದಿನಕ್ಕೆ ಯಾವ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು ಮತ್ತು ಎಷ್ಟನೇ ದಿನಕ್ಕೆ ಓಕಳಿ ಆಟ ಆಡಿದ್ರು ಅನ್ನುವಂಥದ್ದು ಇದೊಂದು ಪ್ರಶ್ನೆ ಗುರುಗಳೇ. ಎರಡ್ರಿವು. ಮತ್ತು ಇನ್ನೊಂದು ಏನ್ರಿಪ್ಪ ಅಂದ್ರೆ, ವೇದವ್ಯಾಸರಿ ಹದಿನೆಂಟು ಪುರಾಣವನ್ನು ರಚನೆ ಮಾಡಬೇಕಾದ್ರೆ ವೇದವ್ಯಾಸರಿ ಹದಿನೆಂಟು ಪುರಾಣವನ್ನು ರಚನೆ ಮಾಡಬೇಕಾದ್ರೆ ಯಾವ ಗ್ರಾಮದಲ್ಲಿ ಯಾವ ಹೆಸರಿನ ಗುಹೆ ಒಳಗೆ ಕುಂತ್ಕೊಂಡು ಹದಿನೆಂಟು ಪುರಾಣವನ್ನು ರಚನೆ ಮಾಡಿದರು, ಆ ಊರಿನ ಹೆಸರು ಯಾವುದು, ಆ ಗುಹೆದ ಹೆಸರು ಯಾವುದು ಅಂತ ಹೇಳ್ಯಾರ. ಇದು ಒಂದು ಪ್ರಶ್ನೆ ಇದೆ ಗುರುಗಳೇ.
ಮೂರು. ಮತ್ತು ಇನ್ನೊಂದು ಏನ್ರಿಪ್ಪ ಅಂದ್ರೆ ಹ್ಞೂ ವಿಶ್ವಕರ್ಮನ ಪುತ್ರಿಯಾದರಿ ಸಂಜನಾದೇವಿ ಮತ್ತು ಛಾಯಾದೇವಿ ಎಂಬುವರು ಇವರು ಇಬ್ಬರು ಸೂರ್ಯನ ಪತ್ನಿಯರಿ. ಇವರಿಬ್ಬರನ್ನು ಬಿಟ್ಟ ಇನ್ನೊಬ್ಬೇಕೆದಾಳ್ರಿ, ಆಕಿ ಹೆಸರು ಏನು ಅಂತ ಹೇಳ್ಕ್ಯಾರ. ಇದೊಂದು ಪ್ರಶ್ನೆ ಐತಿ ನೋಡಿ ಗುರುಗಳು. ಮೂರು ನಾಲ್ಕು ಆತ್ರಿ. ಈ ಸೂರ್ಯನ ತನ್ನ ದ್ವಿತೀಯ ಪುತ್ರಿಯಾದರಿ, ಸೂರ್ಯನು ತನ್ನ ದ್ವಿತೀಯ ಪುತ್ರಿಯಾದ ಯಾವಳನ್ನು ಮಾರ್ಕಂಡೇಯ ಮುನಿಯ ಮಗನಾದ ಯಾವನಿಗೆ ಕೊಟ್ಟು ಲಗ್ನ ಮಾಡಿದರು? ಸೂರ್ಯನ ಸೂರ್ಯನು ತನ್ನ ದ್ವಿತೀಯ ಪುತ್ರಿಯಾದರಿ ಯಾವಳನ್ನು ಮಾರ್ಕಂಡೇಯ ಮುನಿಯ ಮಗನಾದ ಯಾವನಿಗೆ ಕೊಟ್ಟು ಮದುವೆ ಮಾಡಿದರು ಅಂತ ಹೇಳ್ಕ್ಯಾರ. ಇದೊಂದು ಪ್ರಶ್ನೆ ಗುರುಗಳ. ಐದ್ರಿ. ಇನ್ನೊಂದು ಏನ್ರಿಪ್ಪ ಅಂದ್ರೆ ಸೂರ್ಯನಿಗಿರಿ ಯಮುನಿಯನ್ನು ಬಿಟ್ಟು ಇನ್ನೂ ನಾಲ್ಕು ಜನ ಪುತ್ರಿಯರದಾರ. ಆ ನಾಲ್ಕು ಜನ ಪುತ್ರಿಯರ ಹೆಸರೇನ ಮತ್ತು ಶನೇಶ್ವರ ಮತ್ತು ಯಮದೇವರನ್ನು ಬಿಟ್ಟ ಇನ್ನೂ ಮೂರು ಜನ ಗಂಡಸ ಮಕ್ಕಳದಾರ. ಆ ಮೂರು ಜನ ಗಂಡಸ ಮಕ್ಕಳ ಹೆಸರೇನು? ಒಟ್ಟ ನಾಲ್ಕು ಜನ ಪುತ್ರಿಯರು, ಐದು ಜನ ಪುತ್ರಿಯರು ಪುತ್ರರು, ಒಟ್ಟ ಒಂಬತ್ತು ಜನ ಮಕ್ಕಳ ಹೆಸರು ಏನೇನು ಅನ್ನುವಂಥದ್ದು. ಈ ಸೂರ್ಯದೇವ್ ಒಂಬತ್ತು ಒಂಬತ್ತು ಜನ ಮಕ್ಕಳದಾರ ಅನ್ನೋಂಗೈತ್ರಿ. ಒಂಬತ್ತು ಜನ ಮಕ್ಕಳ ಹೆಸರು ಏನೇನು ಅಂತ ಹೇಳ್ಕ್ಯಾರ. ಇದೊಂದು ಪ್ರಶ್ನೆ ಗುರುಗಳ. ಆರು. ಮತ್ತು ಇನ್ನೊಂದು ಏನ್ರಿಪ್ಪ ಅಂದ್ರೆ ರೇಣುಕಾದೇವಿ ರೀ. ರೇಣುಕಾದೇವಿ ಊರಂಗಲ್ಲ ಎಂಬ ಪಟ್ಟಣಕ್ಕೆ ಭಿಕ್ಷೆಯನ್ನು ಸಾರಿ ರೇಣುಕಾದೇವಿ ಓರಂಗಲ್ಲ ಎಂಬ ಪಟ್ಟಣಕ್ಕೆ ರೀ ಜೋಗಾಡಲಿಕ್ಕೆ ಹೋದಂಥ ಸಂದರ್ಭದೊಳಗೆ ಶಿವ ಪರಮಾತ್ಮ ಅಲ್ಲಿ ಬಂದ ರೇಣುಕಾದೇವಿನ ಕೇಳ್ಯಾನ. ಏನಂತ ಕೇಳ್ಯಾನಪ್ಪ ಅಂತಂದ್ರೆ, ನೀ ಯಾರ ಮಗಳು, ನೀ ಯಾರ ಸೊಸೆ ಅಂತ ಕೇಳಿದಾಗ ರೇಣುಕಾದೇವಿ ತಂದೆ ಹೆಸರು ಏನಂತ ಹೇಳಿಳು, ತಾಯಿ ಹೆಸರು ಏನಂತ ಹೇಳಿಳು, ಮತ್ತು ಪರಮಾತ್ಮ ಮುಂದಲ್ಲೇ ನಾ ಇಂಥವ್ರ ಸೊಸಿನಂತ ಹೇಳಾಕಿ ರೇಣುಕಾದೇವಿ. ನಾ ಯಾರ ಸೊಸೆ ಅಂತ ಹೇಳ್ಕ್ಯಾರ ಪರಮಾತ್ಮ ಮುಂದೆ ಹೇಳಿಳ. ಹಾಂ ರೀ, ಏಳು. ಇನ್ನೊಂದು ಏನ್ರಿಪ್ಪ ಪ್ರಶ್ನೆ ಅಂದ್ರೆ ಇನ್ನೊಂದು ಏನ್ರಿಪ್ಪ ಪ್ರಶ್ನೆ ಅಂದ್ರೆ ಎಲ್ಲಮ್ಮರಿ ರೇಣುಕಾದೇವಿ. ಈ ಎಲ್ಲಮ್ಮ ಬನ್ನಿ ಪತ್ರಿ ಒಳಗ್ರಿ ಸಿದ್ಧರಿಗೆ ಊಟಕ್ಕೆ ನೀಡಿದಾಳ್ರಿ. ಒಬ್ಬ ಹೆಣ್ಣು ಮಗಳ ಕಡೆಯಿಂದನ ಬನ್ನಿ ಪತ್ರಿಯನ್ನು ತರಿಸಿ ಸಿದ್ಧರಿಗೆ ಊಟಕ್ಕೆ ನೀಡಿದಾಳ. ಯಾವ ಹೆಣ್ಣು ಮಗಳ ಕಡೆಯಿಂದ ಬನ್ನಿ ಪತ್ರಿಯನ್ನು ತರಿಸಿಸಿ ಎಷ್ಟು ಜನ ಸಿದ್ಧರಿಗೆ ಊಟಕ್ಕೆ ನೀಡಿದಳು? ಆ ಬನ್ನಿ ಪತ್ರಿಯನ್ನು ತಂದು ಕೊಟ್ಟಂತ ಕೊಟ್ಟಂತಾಕಿ ಹೆಸರೇನ, ಆ ತಂದು ಕೊಟ್ಟಿಂದ ಎಷ್ಟು ಜನ ಸಿದ್ಧರಿಗೆ ಆ ಬನ್ನಿ ಪತ್ರಿ ಒಳಗೆ ಎಲ್ಲಮ್ಮ ದೇವಿ ರೇಣುಕಾದೇವಿ ಊಟಕ್ಕೆ ನೀಡಿದ್ಲು ಅವ್ರಿಗೆ ಸಿದ್ಧರಿಗೆ. ಎಷ್ಟು ಜನ ಸಿದ್ಧರಿಗೆ ಊಟಕ್ಕೆ ನೀಡಿದ್ಲು ಮತ್ತು ಆ ಬನ್ನಿ ಪತ್ರಿಯನ್ನು ಯಾರಿಗೆ ತಗೊಂಡು ಬಾ ಅಂತ ಹೇಳಿದ್ಲ ಎಲ್ಲಮ್ಮ. ಇನ್ನೊಂದು ಏನ್ರಿಪ್ಪ ಅಂದ್ರೆ ಪ್ರಶ್ನೆ ಎಂಟದ ರೀ. ಹಾಂ, ಇನ್ನೊಂದು ಏನ್ರಿಪ್ಪ ಅಂದ್ರೆ ಈ ರೇಣುಕಾದೇವಿ ರೀ, ರೇಣುಕಾದೇವಿ ಎಲ್ಲಮ್ಮ ಸರಸ್ವತಿಯ ಪೂಜೆಯನ್ನು ಮಾಡಬೇಕಾದ್ರೆ ಸರಸ್ವತಿಯ ಪೂಜೆಯನ್ನು ಮಾಡಬೇಕಾದ್ರೆ ಬಿಳಿ ಕುದುರೆಗೆ ಬಿಳಿ ಜೂಲ ಹೊಚ್ಚಿ ಜೋಗತ್ಯಾರನ್ನ ಕರ್ಕೊಂಡು ಬರಕ್ಕೆ ಯಾವರಿಗೆ ಕಳಿಸಿದ್ಲು? ಮತ್ತು ಕರಿ ಕುದುರೆಗೆ ಕರಿ ಜೂಲ ಹಾಕಿ ಜೋಗತ್ಯಾರನ್ನ ಕರ್ಕೊಂಡು ಬರಕ್ಕಂತೇಕ್ಯಾರ ಯಾವರಿಗೆ ಕಳಿಸಿದ್ಲು ಎಲ್ಲಮ್ಮ ದೇವಿ? ಎಲ್ಲಮ್ಮ ದೇವಿ ರೀ ಸರಸ್ವತಿ ಪೂಜೆ ಮಾಡುವಂಥ ಸಂದರ್ಭದೊಳಗೆ ಜೋಗತ್ಯಾರನ್ನ ಕರೆಯಕ್ಕೆ ಕಳಿಸ್ಯಾಳ್ರಿ. ಬಿಳಿ ಕುದುರೆಗೆ ಬಿಳಿ ಜೂಲ ಹೊಚ್ಚಿ ಯಾವರಿಗೆ ಕಳಿಸಿಲ್ಲ ಜೋಗತ್ಯಾರ ಕರ್ಕೊಂಬರಾಕ? ಕರಿ ಕುದುರೆಗೆ ಕರಿ ಜೂಲ ಹಾಕಿ ಜೋಗತ್ಯಾರ ಕರ್ಕೊಂಬರಾಕ ಕರಿ ಕುದುರೆ ಕೊಟ್ಟು ಯಾವರಿಗೆ ಕಳಿಸಿದ್ಲು? ಹ್ಞೂ ಸಾಕ್ರಿ ಎಂಟೊಂಬತ್ತು ಗುರುವೆ, ಸಾಕ್ರಿ, ಟೈಮ್ ಭಾಳ ಆತು, ಏಳು ಏಳು ನಿಮಿಷದ ಮ್ಯಾಗ ಆತ್ರಿ. ಇನ್ನೂ ಹೇಳ್ಬೋದು, ಬೇಡ ನೋಡೋಣ, ಕಟ್ಟಾಗ್ಬೋದ್ರಿ ಅದು. ಇವೆಲ್ಲ ಮೇಲಿನ ಪ್ರಶ್ನೆಗಳಿಗೆ ರೀ ನಮ್ಮ ಬುಕ್ಕಿನ ಪ್ರಕಾರ ಆಗಲಿ ನಿಮ್ಮ ಬುಕ್ಕಿನ ಪ್ರಕಾರ ಆಗಲಿ ನೇರವಾಗಿ ಪ್ರಶ್ನೆ ಉತ್ತರ ಯಾರ ಕೊಟ್ರ ಚಾಮರಾಜೇಂದ್ರ ಗ್ರಂಥರತ್ನಮಾಲ ಇರ್ತಕ್ಕಂಥ ಐದು ಬುಕ್ಗಳನ್ನು ಪಡಿಬೋದು ಅಂತ ಹೇಳ್ಯಾರ ನಮ್ಮ ಮಹಾಗುರುಗಳು ಹೇಳಿದ್ದಾರೆ. ಚಾಮರಾಜೇಂದ್ರ ಗ್ರಂಥರತ್ನಮಾಲ ಇರುವ ಐದು ಬುಕ್ಕಗಳನ್ನು ಐದು ಪುಸ್ತಕಗಳನ್ನು ಬಹುಮಾನವಾಗಿ ಪಡಿಬಹುದಂತ ನಮ್ಮ ಮಹಾಗುರುಗಳು ಹೇಳಿದ್ದಾರೆ. ಮೇಲಿನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕ್ರಿ. ಒಂದೇ ಎರಡು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ರಿ. ಏನಾರ ಮಾತಾಡೋಲ್ಲಿ ತಪ್ಪು ತಡಿ ಆದ್ರೆ, ಮಾತಾಡೋಲ್ಲಿ ದೋಷ ಆದ್ರೆ ಕ್ಷಮೆ ಇರಲಿ ಗುರುಗಳ. ಇದು ಯಾರಿಗೆ ವೈಯಕ್ತಿಕ ಅಂತ ಮಾಡೋಲ್ರಿ. ನಾ ಮಾತಾಡಿದ್ದು ನಾ ಹೇಳಿದ್ದು ಕೇಳಿದ್ದು ನನ್ನ ತಲೆಯಾಗ ಉಳಿಲಿ ಅಂತ ಹೇಳ್ಕ್ಯಾರ ನಾನು ಮಾಡ್ತಾಯಿದ್ದೀನಿ ಗುರು. ಇದಿಷ್ಟ ರೀ, ಯಾರು ತಪ್ಪು ತಿಳಿಯುವಂಥ ಭಾವಿಲ್ಲ. ಇದು ತಾರೀಕು ರೀ, ಇವತ್ತು ತಾರೀಕು ಇಪ್ಪತ್ತೊಂಬತ್ತು ರೀ, ಬುಧವಾರ ಹತ್ತು ಎರಡು ಸಾವಿರದಾಗ ಇಪ್ಪತ್ತೈದು ರೀ. ಮುಂದಿನ ತಿಂಗಳು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದಾಗ ಇಪ್ಪತ್ತೈದರ ಮಟ್ಟ ಇದ್ರ ಟೈಮಿಂಗ್ ಇರ್ತೈತೆ ರೀ ಒಂದು ತಿಂಗಳ. ಯಾವ್ದಾರ ಮಹಾಗುರುಗಳು ನಮ್ಮ ಪ್ರಶ್ನೆಗೆ ನಿಮ್ಮ ಬುಕ್ಕಿನ ಪ್ರಕಾರ ಆಗಲಿ ನಮ್ಮ ಬುಕ್ಕಿನ ಪ್ರಕಾರ ಆಗಲಿ ನೇರವಾಗಿ ಉತ್ತರ ಕೊಟ್ಟ ಐದು ಪುಸ್ತಕಗಳನ್ನು ಚಾಮರಾಜೇಂದ್ರ ಗ್ರಂಥರತ್ನಮಾಲ ಇರುವಂಥ ಐದು ಪುಸ್ತಕಗಳನ್ನು ಬಹುಮಾನವಾಗಿ ಪಡಿಬೋದಂತೇಳಿ ನಮ್ಮ ಮಹಾಗುರುಗಳು ಯಾರು. ಎಲ್ಲರಿಗೆ ನಮಸ್ಕಾರ. ನಮ್ಮ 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 ಮೊಬೈಲ್ ನಂಬರ್ ಏನ್ರಿಪ್ಪ ಅಂದ್ರೆ double nine one six three one two seven four three ರೀ. ತೊಂಬತ್ತೊಂಬತ್ತು ಹದಿನಾರು ಮೂವತ್ತೊಂದು ಇಪ್ಪತ್ತೇಳು ನಲ್ವತ್ತ್ಮೂರು ಅಂತ ನಮ್ಮ ನಂಬರ್ ರೀ. ಏನಾರ ಮಾತಾಡೋಲ್ಲ ಹೆಚ್ಚು ಕಡಿಮೆ ಕ್ಷಮೆ ಗುರು. ಎಲ್ಲರಿಗೆ ನಮಸ್ಕಾರ. ಓಂ ನಮಃ ಶಿವಾಯ.